ದೊರೆಗೆ ನೀಂ ಬಿನ್ನಯಿಸೆ ನೂರೆಂಟು ಬಯಕೆಗಳ ಸರಿ ತನಗೆ ತೋರ್ದನಿತನ್ ಅದರೊಳವನೀವಂ ಅರಿಕೆಯೆಲ್ಲವ ನಡೆಸದಿರೆ ದೊರೆಯೆ ಸುಳ್ಳಹನೆ ಕರುಣೆ ನಿರ್ಬಂಧವೇಂ ಮಂಕುತಿಮ್ಮ.
ಮಂಕುತಿಮ್ಮನ ಈ ಕಗ್ಗವು ಅಧಿಕಾರದಲ್ಲಿರುವವರು ಮತ್ತು ಅದನ್ನು ಬಯಸುವವರ ನಡುವಿನ ಸಂಬಂಧವನ್ನು ಹೇಳುತ್ತದೆ. ರಾಜನು ಕೇವಲ ವ್ಯಕ್ತಿಯಲ್ಲ, ಅವನು ಒಂದು ವ್ಯವಸ್ಥೆಯ ಪ್ರತಿನಿಧಿ. ಅವನ ನಿರ್ಧಾರಗಳು ಕೇವಲ ವೈಯಕ್ತಿಕ ಇಷ್ಟಾನಿಷ್ಟಗಳನ್ನು ಮೀರಿರುತ್ತವೆ. ಪ್ರಜೆಗಳು ರಾಜನಿಗೆ ನೂರಾರು ಬೇಡಿಕೆಗಳನ್ನು ಸಲ್ಲಿಸಬಹುದು. ಈ ಬೇಡಿಕೆಗಳು ವೈಯಕ್ತಿಕ ಆಸೆಗಳಿಂದ ಹಿಡಿದು ಸಾಮಾಜಿಕ ಅಗತ್ಯಗಳವರೆಗೆ ಯಾವುದೇ ಸ್ವರೂಪದ್ದಾಗಿರಬಹುದು. ಮನುಷ್ಯನ ಆಸೆಗಳಿಗೆ ಕೊನೆಯಿಲ್ಲ ಮತ್ತು ಪ್ರತಿಯೊಬ್ಬರೂ ತಮ್ಮದೇ ಆದ ಬಯಕೆಗಳು ಮತ್ತು ನಿರೀಕ್ಷೆಗಳನ್ನು ಹೊಂದಿರುತ್ತಾರೆ. ಅವರು ತಮ್ಮ ಕಷ್ಟಗಳನ್ನು ನಿವಾರಿಸಲು, ತಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಲು ರಾಜನ ಸಹಾಯವನ್ನು ಕೋರಬಹುದು. ಇಲ್ಲಿ ನೂರೆಂಟು ಎಂಬುದು ಕೇವಲ ಒಂದು ಸಂಖ್ಯೆಯಲ್ಲ, ಅದು ಅನಂತವಾದ ಅಥವಾ ಅಸಂಖ್ಯಾತ ಬೇಡಿಕೆಗಳನ್ನು ಸೂಚಿಸುತ್ತದೆ. ಪ್ರಜೆಗಳು ತಮ್ಮ ವೈವಿಧ್ಯಮಯ ಅಗತ್ಯಗಳು ಮತ್ತು ಆಕಾಂಕ್ಷೆಗಳನ್ನು ರಾಜನ ಮುಂದೆ ಇಡಬಹುದು. ರಾಜನು ಆ ಎಲ್ಲ ಬೇಡಿಕೆಗಳನ್ನು ಪರಿಗಣಿಸುತ್ತಾನೆ, ಆದರೆ ಅವುಗಳಲ್ಲಿ ಯಾವುದು ಸರಿ, ನ್ಯಾಯೋಚಿತ ಮತ್ತು ಕಾರ್ಯಸಾಧ್ಯ ಎಂದು ಅವನಿಗೆ ಅನಿಸುತ್ತದೆಯೋ ಅಷ್ಟನ್ನು ಮಾತ್ರ ಅವನು ನೀಡುತ್ತಾನೆ. ರಾಜನಿಗೆ ತನ್ನದೇ ಆದ ವಿವೇಚನೆ, ಜ್ಞಾನ ಮತ್ತು ಆಡಳಿತಾತ್ಮಕ ಮಿತಿಗಳಿರುತ್ತವೆ. ಅವನು ಕೇವಲ ವೈಯಕ್ತಿಕ ಭಾವನೆಗಳಿಗೆ ಒಳಗಾಗದೆ ರಾಜ್ಯದ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಪ್ರತಿಯೊಂದು ಬೇಡಿಕೆಯು ಸಮಾನವಾದ ತೂಕವನ್ನು ಹೊಂದಿರುವುದಿಲ್ಲ. ಕೆಲವು ಬೇಡಿಕೆಗಳು ನ್ಯಾಯೋಚಿತವಾಗಿರಬಹುದು, ಕೆಲವು ರಾಜ್ಯದ ಸಂಪನ್ಮೂಲಗಳಿಗೆ ಮೀರಿದ್ದಾಗಿರಬಹುದು ಅಥವಾ ಕೆಲವು ಇತರ ಪ್ರಜೆಗಳ ಹಿತಾಸಕ್ತಿಗೆ ವಿರುದ್ಧವಾಗಿರಬಹುದು. ರಾಜನು ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ತನಗೆ ಸರಿ ಎನಿಸಿದ್ದನ್ನು ಮಾತ್ರ ನೀಡುತ್ತಾನೆ. ರಾಜನು ಪ್ರಜೆಗಳ ಎಲ್ಲ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಅವನು ಸುಳ್ಳುಗಾರನಾಗುತ್ತಾನೆಯೇ? ವಾಸ್ತವವಾಗಿ ಯಾವುದೇ ಆಡಳಿತಗಾರನು ಪ್ರತಿಯೊಬ್ಬರ ಆಸೆಗಳನ್ನು ಪೂರೈಸಲು ಸಾಧ್ಯವಿಲ್ಲ. ಸಂಪನ್ಮೂಲಗಳ ಮಿತಿ, ವಿರೋಧಾತ್ಮಕ ಬೇಡಿಕೆಗಳು ಮತ್ತು ರಾಜ್ಯದ ಒಟ್ಟಾರೆ ಹಿತಾಸಕ್ತಿಯನ್ನು ಕಾಪಾಡುವ ಜವಾಬ್ದಾರಿ ರಾಜನ ಮೇಲಿರುತ್ತದೆ. ಒಂದು ವೇಳೆ ರಾಜನು ಎಲ್ಲ ಬೇಡಿಕೆಗಳನ್ನು ಈಡೇರಿಸಲು ಪ್ರಯತ್ನಿಸಿದರೆ ಅದು ಅನ್ಯಾಯಕ್ಕೆ ಮತ್ತು ಆಡಳಿತದ ಅಸ್ತವ್ಯಸ್ತತೆಗೆ ಕಾರಣವಾಗಬಹುದು. ಆದ್ದರಿಂದ ಎಲ್ಲ ಮನವಿಗಳನ್ನು ನಡೆಸದಿರುವುದು ರಾಜನ ದೋಷವಾಗುವುದಿಲ್ಲ. ಅವನು ತನ್ನ ವಿವೇಚನೆ ಮತ್ತು ನ್ಯಾಯದ ತೀರ್ಪಿನ ಪ್ರಕಾರ ವರ್ತಿಸಬೇಕಾಗುತ್ತದೆ. ರಾಜನು ಕರುಣಾಮಯಿಯಾಗಿರಬೇಕು ಎಂಬುದು ನಿಜ, ಆದರೆ ಆ ಕರುಣೆಗೆ ಯಾವುದೇ ನಿರ್ಬಂಧಗಳಿಲ್ಲವೇ? ರಾಜನು ಕೇವಲ ಭಾವನಾತ್ಮಕವಾಗಿ ವರ್ತಿಸಿ ಎಲ್ಲವನ್ನೂ ಕರುಣೆಯಿಂದಲೇ ನೀಡಲು ಸಾಧ್ಯವೇ? ಕರುಣೆಯು ಒಂದು ಉದಾತ್ತ ಗುಣ, ಆದರೆ ಅದು ವಿವೇಚನೆ ಮತ್ತು ನ್ಯಾಯದೊಂದಿಗೆ ಬೆರೆತಾಗ ಮಾತ್ರ ಅರ್ಥಪೂರ್ಣವಾಗುತ್ತದೆ.
ಒಂದು ವೇಳೆ ರಾಜನು ಕೇವಲ ಕರುಣೆಯಿಂದ ಪ್ರೇರಿತನಾಗಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡರೆ, ಅದು ರಾಜ್ಯಕ್ಕೆ ಮತ್ತು ಪ್ರಜೆಗಳಿಗೆ ಹಾನಿಯುಂಟು ಮಾಡಬಹುದು. ಕರುಣೆ ಇರಬೇಕು, ಆದರೆ ಅದಕ್ಕೆ ವಿವೇಚನೆಯ ನಿರ್ಬಂಧವಿರಬೇಕು. ರಾಜನು ತನ್ನ ಪ್ರಜೆಗಳ ಬಗ್ಗೆ ಕರುಣೆ ಹೊಂದಿರಬೇಕು, ಆದರೆ ಅದೇ ಸಮಯದಲ್ಲಿ ರಾಜ್ಯದ ಹಿತಾಸಕ್ತಿ, ನ್ಯಾಯ ಮತ್ತು ಕಾನೂನಿನ ಚೌಕಟ್ಟಿನೊಳಗೆ ಕಾರ್ಯನಿರ್ವಹಿಸಬೇಕು.
ಈ ಕಗ್ಗದಲ್ಲಿನ ರಾಜ ಮತ್ತು ಪ್ರಜೆಯ ಚಿತ್ರಣವು ವಾಸ್ತವವಾಗಿ ಮನುಷ್ಯ ಮತ್ತು ಭಗವಂತನ ನಡುವಿನ ಸಂಬಂಧವನ್ನು ಪ್ರತಿನಿಧಿಸುತ್ತದೆ. ನಮ್ಮ ಪ್ರಾರ್ಥನೆಗಳು ಮತ್ತು ಪೂಜೆಗಳು ಹೆಚ್ಚಾಗಿ ಬಯಕೆಗಳ ಪಟ್ಟಿಯೇ ಆಗಿರುತ್ತವೆ ಎನ್ನುವುದು ಸತ್ಯ. ನಾವು ನಮ್ಮ ಆಸೆಗಳನ್ನು ಆತನ ಮುಂದೆ ಇಡಬಹುದು, ಆದರೆ ಆತನು ಸರ್ವಜ್ಞಾನಿ ಮತ್ತು ಸರ್ವಶಕ್ತನಾಗಿರುವುದರಿಂದ ನಮಗೆ ಯಾವುದು ಒಳಿತು ಎಂಬುದನ್ನು ತಿಳಿದಿರುತ್ತಾನೆ.
ಒಬ್ಬರ ಆಸೆಗಳು ಇನ್ನೊಬ್ಬರ ಅಗತ್ಯಗಳಿಗೆ ವಿರುದ್ಧವಾಗಿರಬಹುದು. ಉದಾಹರಣೆಗೆ, ಒಬ್ಬರು ಮಳೆಯಾಗಬೇಕೆಂದು ಪ್ರಾರ್ಥಿಸಿದರೆ ಇನ್ನೊಬ್ಬರು ಬೆಳೆ ಕೊಯ್ಲಿಗೆ ಬಂದಿರುವಾಗ ಮಳೆ ಬೇಡವೆಂದು ಬೇಡಬಹುದು. ದೇವರು ಎಲ್ಲರ ಬೇಡಿಕೆಗಳನ್ನು ಈಡೇರಿಸಲು ಹೋದರೆ ಜಗತ್ತಿನ ಸಮತೋಲನ ತಪ್ಪಿ ಹೋಗುತ್ತದೆ. ನಾವು ಮಾಡಿದ ಕರ್ಮಗಳ ಫಲವನ್ನು ಅನುಭವಿಸದೆ ವಿಧಿಯಿಲ್ಲ. ದೇವರು ನಮ್ಮ ಕರ್ಮಫಲವನ್ನು ಸಂಪೂರ್ಣವಾಗಿ ಅಳಿಸಲು ಸಾಧ್ಯವಿಲ್ಲದಿರಬಹುದು, ಆದರೆ ಆ ಕಷ್ಟಗಳನ್ನು ಎದುರಿಸಲು ನಮಗೆ ಶಕ್ತಿಯನ್ನು ನೀಡಬಹುದು ಅಥವಾ ಅವುಗಳ ತೀವ್ರತೆಯನ್ನು ಕಡಿಮೆ ಮಾಡಬಹುದು. ಈ ಎಲ್ಲ ಕಾರಣಗಳಿಂದ ದೇವರು ನಾವು ಬೇಡಿದವುಗಳಲ್ಲಿ ಕೆಲವನ್ನು ಮಾತ್ರ ಕರುಣೆಯಿಂದ ದಯಪಾಲಿಸುತ್ತಾನೆ. ಆ ಕ್ಷಣಕ್ಕೆ ಅದು ನಮಗೆ ಅರ್ಥವಾಗದಿದ್ದರೂ ಕಾಲಕ್ರಮೇಣ ಅದು ನಮ್ಮ ಒಳಿತಿಗಾಗಿಯೇ ಆಗಿರುತ್ತದೆ ಎಂದು ಅರಿವಾಗುತ್ತದೆ. ನಾವು ಕೇಳಿದ ಎಲ್ಲವನ್ನೂ ನೀಡದಿದ್ದರೂ ಆತನನ್ನು ಸುಳ್ಳುಗಾರನೆಂದು ಕರೆಯಲು ಸಾಧ್ಯವಿಲ್ಲ. ಕರುಣೆಯಿಂದ ದೇವರು ನೀಡಿದ್ದನ್ನು ವಿನಮ್ರತೆಯಿಂದ ಸ್ವೀಕರಿಸುವುದು ನಮ್ಮ ಕರ್ತವ್ಯ. ಭಗವಂತನು ಕರುಣಾಮಯಿ ಆಗಿರುವುದರಿಂದ ನಾವು ಏನೇ ಕೇಳಿದರೂ ಅದನ್ನು ನೀಡಲೇಬೇಕೆಂಬ ನಿಯಮವಿದೆಯೇ? ಖಂಡಿತ ಇಲ್ಲ. ಕರುಣೆಯು ಯಾವುದೇ ನಿರ್ಬಂಧಕ್ಕೆ ಒಳಪಟ್ಟಿಲ್ಲ. ಅದು ಭಗವಂತನ ಸ್ವಯಂಪ್ರೇರಿತವಾದ ದಯೆ. ಕರುಣೆಯನ್ನು ಒತ್ತಾಯದಿಂದ ಅಥವಾ ಬೇಡಿಕೆಯಿಂದ ಪಡೆಯಲು ಸಾಧ್ಯವಿಲ್ಲ. ನಾವು ಅರ್ಹರಾಗಿದ್ದಾಗ ಮತ್ತು ಆತನಿಗೆ ಸೂಕ್ತವೆನಿಸಿದಾಗ ಆ ಕರುಣೆ ನಮ್ಮನ್ನು ತಲುಪುತ್ತದೆ. ನಮ್ಮ ಭಕ್ತಿಯಿಂದ, ವಿಶ್ವಾಸದಿಂದ ಮತ್ತು ಒಳ್ಳೆಯ ಕರ್ಮಗಳಿಂದ ನಾವು ಆ ಕರುಣೆಗೆ ಪಾತ್ರರಾಗಲು ಪ್ರಯತ್ನಿಸಬಹುದಷ್ಟೇ. ನಾವು ಭಗವಂತನಲ್ಲಿ ನಂಬಿಕೆ ಇಡಬೇಕು ಮತ್ತು ಆತನು ನಮಗೆ ನೀಡುವ ಪ್ರತಿಯೊಂದನ್ನು ಕೃತಜ್ಞತೆಯಿಂದ ಸ್ವೀಕರಿಸಬೇಕು. ನಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸದಿದ್ದರೂ ಆತನ ಕರುಣೆಯು ನಮ್ಮ ಮೇಲಿರುತ್ತದೆ ಎಂಬುದನ್ನು ನಾವು ಅರಿಯಬೇಕು. ಮಂಕುತಿಮ್ಮನ ಈ ಚಿಂತನೆಗಳು ಸರ್ವಕಾಲಿಕ ಮತ್ತು ಎಲ್ಲ ಸಂದರ್ಭಗಳಿಗೂ ಅನ್ವಯವಾಗುವಂಥದ್ದಾಗಿದೆ.